Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಅಯ್ಯಂಗಾರ್ ಸ್ಪೆಷಲ್ ಸಜ್ಜಪ್ಪ ಮಾಡಿ ತೋರಿಸ್ತಾ ಇದ್ದೆ. ನೋಡಿ, ಅದಕ್ಕೆ ಒಂದು ಕಪ್ ಫಸ್ಟು ಚಿರೋಟಿ ರವೆ ಹಾಕೊಂಡಿದ್ದೆ ಒಂದು ಬೌಲಿಗೆ. ನೋಡಿ, ಒಂದು 2 ಟೇಬಲ್ ಸ್ಪೂನ್ ಫಸ್ಟು ಮೈದಾ, ಒಂದು 3 ಟೇಬಲ್ ಸ್ಪೂನ್ ಫಸ್ಟು ತುಪ್ಪ. ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಹೀಗೆ ಕಲಿಸ್ಕೊಂಡ್ಮೇಲೆ ನೋಡಿ ನಮ್ಮದು ಹೀಗೆ ಉಂಡೆ ಉಂಡೆ ಥರ ಬಂದರೆ ಕರೆಕ್ಟ್ ಇತ್ತೇಳಿ ಲೆಕ್ಕ. ಚೂರು ನೀರು ಹಾಕ್ಕೊಂಡು ಕಲಿಸ್ಕೊಂಬ. ಫ್ರೆಂಡ್ಸ್, ಒಂಚೂರು ಅರಿಶಿನ ಹಾಕಂತ ಇದ್ದೆ. ಇದು ನಮಗೆ ಚಪಾತಿ ಹಿಟ್ಟಿಗಿಂತ ಒಂಚೂರು ನೀರು ಇರಬೇಕು ಫ್ರೆಂಡ್ಸ್. ಮತ್ತು ಮೈದಾ ಹಿಟ್ಟು ಸಾಗೆ ನಾವು ಸುಮ್ಮನೆ ಬೈಂಡಿಂಗಿಗೋಸ್ಕರ ಹಾಕೋದಷ್ಟೇ, ಒಂದು ರಾಶಿ ಹಾಕೋದಲ್ಲ. ನೋಡಿ, ಇದನ್ನು ಮಾತ್ರ ನಾವು ಎಷ್ಟು ನಾದ್ಕೊಳ್ತೇವೋ ನಮ್ಮ ಸಜ್ಜಪ್ಪ ಅಷ್ಟು ಲಾಯಕ್ ಬರುತ್ತೆ. ಸರಿ, ಇದನ್ನು ಒಂದು 10 ನಿಮಿಷ ಬದಿಗೆ ಇಟ್ಕೊಂಡು ಬಿಡುವ, ಮುಚ್ಚಿಟ್ಕೊಂಡು. ಇದನ್ನು ಹೀಗೆ ಗಪ್ಪ ಮುಚ್ಚಿಟ್ಕೊಂಡು ಬಿಡುವ, ಮುಚ್ಚಿಟ್ಕೊಂಡು ಒಂದು ಬದಿಗೆ ಇಟ್ಕೊಂಡು ಬಿಡುವ. ಈಗ ಹೂರಣ ರೆಡಿ ಮಾಡ್ಕೊಂಬ. ಫ್ರೆಂಡ್ಸ್, ಒಂದು 2 ಟೇಬಲ್ ಚಮಚ ತುಪ್ಪ ಹಾಕಂತ ಇದ್ದೆ. ನೋಡಿ, ಇದು ಅದಕ್ಕೆ ನಾವು ಕಣಕ ಕಳ್ಸೋಕ್ಕೆ ಚಿರೋಟಿ ರವೆ ಇಟ್ಕೊಂಡಿದ್ದೇವಲ್ಲ, ಇದಕ್ಕೆ ಬಾಂಬೆ ರವೆ 1 ಕಪ್ ಹಾಕಂತ ಇದ್ದೆ. ಒಂಚೂರು ಬೆಚ್ಚಗೆ ಮಾಡ್ಕೊಂಬ. ಅದಕ್ಕೆ ಬೆಚ್ಚಗಾದಕ್ಕೆ ಡ್ರೈ ಕೊಕೊನಟ್ ಹಾಕೊಂಡೆ 1 ಕಪ್ಪು. ಅದೇ ಕಪ್ಪಲ್ಲಿ ನೋಡಿ ಫ್ರೆಂಡ್ಸ್, 1 ಕಪ್ಪು ಕೊಬ್ಬರಿ, ಒಣ ಕೊಬ್ಬರಿ ಹಾಕೊಂಡೆ. ಒಂದು ಲೋಟ, ಅದೇ ಲೋಟದಲ್ಲಿ 1 ಲೋಟ ಹಸಿ ತೆಂಗಿನಕಾಯಿ ತುರಿ ಹಾಕೊಂಡೆ. ನಾವು ಇದೇ ಯಾವ ಲೋಟದಲ್ಲಿ ಇದೆಲ್ಲ ಹಾಕೊಂಡೇವೋ ಅದೇ ಲೋಟದಲ್ಲಿ 3 ಲೋಟ ಬೆಲ್ಲ. ಚೂರು ನೀರು ಚಿಮ್ಸ್ಕೊಂಬ ಇದಕ್ಕೆ, ಅಂದರೆ ಅದು ರವೆ ಅರಳಬಾರದಂತೆ, ಅದು ಅದಕ್ಕೋಸ್ಕರ ಒಂಚೂರು ಹೀಗೆ ನೀರು ಹಾಕ್ಕೊಂಡು ಆಫ್ ಮಾಡ್ದಷ್ಟೇ. ಇನ್ನು ಇದನ್ನೊಂಚೂರು ಚಪ್ಪೆ ಆಗಿ ಇಟ್ಬಿಡು ಕೆಳಗೆ. ರವೆ ಕಾಯಿ ಎಲ್ಲ ಇಟ್ಕೊಂಡೇವಲ್ಲ, ಅದೇ ಲೋಟದಲ್ಲಿ 3 ಲೋಟ ಬೆಲ್ಲ ಹಾಕೊಂಬ. 3 ಲೋಟ ಬೆಲ್ಲ, ಒಂಚೂರೇ ಚೂರು ನೀರು ಹಾಕೊಂಬ, ಹೆಚ್ಚು ಬೇಕಾಗೋದಿಲ್ಲ. ಕರೆಕ್ಟ್ ಆಯ್ತು ನೋಡಿ ಫ್ರೆಂಡ್ಸ್, ಬಣ್ಣ ಬೆಲ್ಲದ ಬಣ್ಣ ಒಂಚೂರು ಚೇಂಜ್ ಆದರೆ ಸಾಕು, ಸರಿ ಪಾಕ ಬರ್ಕಂತಿಲ್ಲ. ನೋಡಿ, ಕಲರೆಲ್ಲ ಚೇಂಜ್ ಆಯ್ತಲ್ಲ. ಈ ಟೈಮಲ್ಲಿ ನಾವು ನೋಡಿ ರವೆಯಲ್ಲಿ ಹುರ್ಕೊಂಡದ್ದು ಸರಿ, ಇದರಲ್ಲಿ ಏನಾದ್ರು ಉಂಡೆ ಉಂಡೆ ಇದ್ದರೆ ಎಲ್ಲ ಸರಿ ಹೀಗೆ ಹೊಡಿ ಹೊಡಿ ಮಾಡ್ಕೊಂಡು ಈ ಪಾಕಕ್ಕೆ ಹಾಕೊಂಡು ಬಿಡುವ. ಫ್ರೆಂಡ್ಸ್, ಇದನ್ನು ಸರಿ ಮಿಕ್ಸ್ ಮಾಡ್ಕೊಂಬ. ಒಂದೆರಡು ನಿಮಿಷ ಮಗ್ಚ್ಕೊಂಬ.
ಫ್ರೆಂಡ್ಸ್, ಒಂಚೂರು ಏಲಕ್ಕಿ ಸಹ ಹಾಕೊಂಡ್ಬಿಡುವ ಇಲ್ಲೇ. ಫ್ರೆಂಡ್ಸ್, ಈ ಹದಕ್ಕೆ ಬಂದ ಕೂಡಲೇ ಆಫ್ ಮಾಡುವ. ಇದನ್ನೀಗ ಒಂದು ಅರ್ಧ ಗಂಟೆ ತಣಿಗಿಡಬೇಕು. ನಮಗೆ ಉಂಡೆ ಕಟ್ಟಕ್ಕೆ ಬರಬೇಕಲ್ಲ, ಸರಿ ಚಪ್ಪೆ ಆದ ಕೂಡಲೇ ಉಂಡೆ ಮಾಡಿ ತೋರಿಸ್ತೆ ಈಗ. ಫ್ರೆಂಡ್ಸ್, ಸರಿ ಚಪ್ಪೆ ಆಯಿತು. ಇದನ್ನು ಫಸ್ಟಿಗೆ ಒಂಚೂರು ಕೈಗೆ ತುಪ್ಪ ಹಚ್ಕೊಂಡು ಹೀಗೆ ಉಂಡೆ ಮಾಡ್ಕೊಂಬ. ಸರಿ ಚಪ್ಪೆ ಆಗಬೇಕ್ರಿ ಫ್ರೆಂಡ್ಸ್, ಹಾಗೆ ಆವಾಗಲೇ ನಮಗೆ ಸರಿ ಉಂಡೆ ಮಾಡೋಕ್ಕೆ ಬರೋದು. ಅದು ಎಷ್ಟು ಚಪ್ಪೆ ಆಯ್ತೋ ಅಷ್ಟು ಲಾಯ್ಕ್ ಆಯ್ತು ನಮ್ಮ ಸಜ್ಜಪ್ಪ. ಕಣಕ ಸಹ ಉಂಡೆ ಮಾಡ್ಕೊಂಬ, ಕೈ ಪಸೆ ಹಚ್ಕೊಂಡು. ನೋಡಿ, ನಾವು ಈ ಹೂರಣ ಎಷ್ಟು ದೊಡ್ಡ ಉಂಡೆ ಮಾಡಿದೆವೋ ಅಷ್ಟೇ ದೊಡ್ಡ ಉಂಡೆ ಮಾಡ್ಕೊಂಬಿದನ್ನು ಸಹ. ನೋಡಿ, ಚಪಾತಿ ಹಿಟ್ಟಿಗಿಂತ ಸಾಫ್ಟ್ ಆಯಿತು ಸ್ವಲ್ಪ. ಹಾಗೆ ಸ್ವಲ್ಪ ಸಾಫ್ಟೇ ಇರಬೇಕು, ಗಟ್ಟಿ ಇದ್ದರೆ ಒಡಿತದೆ ಮತ್ತೆ ಅದು. ನೋಡಿ ಫ್ರೆಂಡ್ಸ್, ಹೀಗೆ ತಟ್ಟೆ ಕಣಕ್ಕೆ ಮಾಡ್ಕೊಂಬ ಫಸ್ಟಿಗೆ. ಸರಿ ನಾದ್ಬೇಕು, ನಾವು ಎಷ್ಟು ನಾದ್ತೇವೋ ಈ ಹಪ್ಪಳ ಅಷ್ಟು ಲಾಯಕ್ ಬರುತ್ತೆ ನಮಗೆ. ಹೀಗೆ ತೆಳು ಮಾಡ್ಕೊಂಡು ಇದರೊಳಗೆ ಇಟ್ಕೊಂಡು ಬಿಡುವ ಇದನ್ನು. ಫ್ರೆಂಡ್ಸ್, ಒಂದಾಗಿದೆ, ತಕೊಂಬ ಇದನ್ನು. ಆಗಿದೆ. ಒಮ್ಮಣ್ಣೆ ಬರುವಾಗ ತೆಗೆದು ಬಿಡುವ. ಫ್ರೆಂಡ್ಸ್, ಎಷ್ಟು ತೆಳು ಬೇಕಾದ್ರೆ ಅಷ್ಟು ತೆಳು ಮಾಡ್ಕೊಂಡು ಹಾಕೊಂಡ್ರೆ ಸರಿ. ಕೆಲವ್ರಿಗೆ ದಪ್ಪ ಇಷ್ಟ ಆಗುತ್ತೆ, ಹೆಂಗೆ ಬೇಕಾದ್ರೆ ಹಾಗೆ. ನೋಡಿ.
ಎಷ್ಟು ರುಚಿಯಾದ ಸಜ್ಜಪ್ಪ ರೆಡಿಯಾಗಿದೆ. ಖಂಡಿತ ನೀವು ಸಹ ಟ್ರೈ ಮಾಡಿ. ಸುಲಭ ಇತ್ತಲ್ಲ ಮಾಡೋಕ್ಕೆ, ಅಷ್ಟೇನು ಕಷ್ಟ ಇಲ್ಲ. ತುಂಬಿಸುವಾಗ ಒಂಚೂರು ಒಡಿ ಓಪನ್ ಆಗದೆ ತುಂಬಿಸ್ಕೊಂಡ್ರೆ ಸರಿ ಅಷ್ಟೇ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಲೇಬೇಡಿ. Thank you.